ವಿಷ್ಣುವಿನ ಹಯಗ್ರೀವ ಅವತಾರದ ಕುರಿತು ಒಂದು ಸುಂದರವಾದ ಕತೆ. ಹಿಂದೂ ಧರ್ಮದಲ್ಲಿ ಪೂಜಿಸುವ ತ್ರಿಮೂರ್ತಿ ದೇವರುಗಳಲ್ಲಿ ವಿಷ್ಣು ಕೂಡ ಒಬ್ಬನು. ಧರ್ಮಗ್ರಂಥಗಳಲ್ಲಿ ಹೇಳಿರುವಂತೆ ಭೂಮಿಯಲ್ಲಿರುವ ಸಾಮಾನ್ಯ ಮನುಷ್ಯರು ಅಥವಾ ದೇವಾನುದೇವತೆಗಳು ಸಂಕಷ್ಟಕ್ಕೆ ಸಿಲುಕಿದಾಗ ವಿಷ್ಣುವು ವಿವಿಧ ಅವತಾರಗಳಿಂದ ಅವರ ರಕ್ಷಣೆಗೆ ಬರುತ್ತಾನಂತೆ. ಯಾವುದೇ ಸಂಕಷ್ಟದಲ್ಲಿ ಸಿಲುಕಿರುವವರು ಒಮ್ಮೆ ಹರಿಯನ್ನು ನೆನೆದರೆ ಸಾಕು, ಅವರ ಸಂಕಷ್ಟಗಳೆಲ್ಲವೂ ದೂರವಾಗುತ್ತದೆ. ದೇವಾನುದೇವತೆಗಳನ್ನ ಹಾಗೂ ಸಾಮಾನ್ಯ ಜನರನ್ನ ರಕ್ಷಿಸಲು ವಿಷ್ಣುವು ನಾನಾ ಅವತಾರಗಳಲ್ಲಿ ಕಾಣಿಸಿಕೊಂಡಿದ್ದಾನೆ. ವಿಷ್ಣುವಿನ ನಾನಾ ಅವತಾರಗಳಲ್ಲಿ ವಾಮನ ಅವತಾರ, ಮತ್ಸ್ಯಾವತಾರ, ನರಸಿಂಹ ಅವತಾರ, ಕೂರ್ಮಾವತಾರವು ದೇವಲೋಕದ ದೇವಾನುದೇವತೆಗಳ ಒಳಿತಿಗಾಗಿ ಮತ್ತು ಭಕ್ತರ ಒಳಿತಿಗಾಗಿ ಎತ್ತಿದ ಅವತಾರಗಳಾಗಿವೆ. ಈ ಮೇಲೆ ಹೇಳಿರುವ ವಿಷ್ಣುವಿನ ಅವತಾರಗಳಂತೆ ಹಯಗ್ರೀವ ಅವತಾರವೂ ಕೂಡ ಅಷ್ಟೇ ಪ್ರಮುಖವಾದ ಅವತಾರಗಳಲ್ಲಿ ಒಂದಾಗಿದೆ. ಹಯಗ್ರೀವ ಅವತಾರವೆಂದರೆ ವಿಷ್ಣು ಈ ರೂಪದಲ್ಲಿ ಕುದುರೆಯ ಮುಖವನ್ನ ಹೊಂದಿದ್ದಾನೆ. ಹಯಗ್ರೀವನೆನ್ನುವ ಅಸುರನನ್ನ ಮರ್ದಿಸುವ ಸಲುವಾಗಿ ವಿಷ್ಣು ಈ ಅವತಾರವನ್ನ ಎತ್ತುತ್ತಾನೆ. ಪುರಾಣಗಳ ಪ್ರಕಾರ ಶ್ರೀ ವಿಷ್ಣುವು ಒಮ್ಮೆ ಶಾಜ್ಞ ಎನ್ನುವ ಬಿಲ್ಲನ್ನ ತಲೆದಿಂಬಾಗಿ ಮಾಡಿಕೊಂಡು ಕ್ಷೀರ ಸಮುದ್ರದಲ್ಲಿ ಆದಿಶೇಷನ ಮೇಲೆ ಮಲಗಿ ವಿಶ್ರಾಂತಿಸುತ್ತಿರುತ್ತಾನಂತೆ. ಆ ಸಂದರ್ಭದಲ್ಲಿ ಹಯಗ್ರೀವನೆನ್ನುವ ಅಸುರನು ತನ್ನ ಸೈನ್ಯದೊಂದಿಗೆ ದೇವಲೋಕದ ಮೇಲೆ ಯುದ್ಧವನ್ನ ಮಾಡಲಾರಂಭಿಸುತ್ತಾನೆ. ದೇವಲೋಕದಲ್ಲಿನ ದೇವಾನುದೇವತೆಗಳು ಎಷ್ಟೇ ಬೇಡಿಕೊಂಡರೂ ಕೂಡ ಹಯಗ್ರೀವ ತನ್ನ ಯುದ್ಧವನ್ನ ನಿಲ್ಲಿಸುವುದಿಲ್ಲ. ಆಗ ದೇವಾನುದೇವತೆಗಳೆಲ್ಲರೂ ಬ್ರಹ್ಮದೇವನ ಮೊರೆ ಹೋಗುತ್ತಾರೆ. ಆ ಸಂದರ್ಭದಲ್ಲಿ ಬ್ರಹ್ಮದೇವನು ಹಯಗ್ರೀವನ ವಿರುದ್ಧ ಹೋರಾಡಲು ವಿಫಲನಾಗಿ ದೇವದೇವತೆಗಳಲ್ಲಿ ವಿಷ್ಣುವಿನ ಬಳಿ ಹೋಗುವಂತೆ ಸಂದೇಶವನ್ನ ನೀಡುತ್ತಾನೆ. ಬ್ರಹ್ಮನ ಮಾತಿನ ಮೇರೆಗೆ ದೇವಾನುದೇವತೆಗಳು ಕೂಡ ವಿಷ್ಣುವಿನ ಬಳಿ ಬರುತ್ತಾರೆ. ಇತ್ತ ವೈಕುಂಠದಲ್ಲಿ ವಿಷ್ಣು ಗಾಢ ನಿದ್ರೆಗೆ ಜಾರಿರುತ್ತಾನೆ. ದೇವತೆಗಳು ಎಷ್ಟೇ ವಿಷ್ಣುವನ್ನ ಎಬ್ಬಿಸಲು ಪ್ರಯತ್ನಿಸಿದರೂ ಕೂಡ ವಿಷ್ಣು ನಿದ್ದೆಯಿಂದ ಹೊರಕ್ಕೆ ಬರುವುದೇ ಇಲ್ಲ. ವಿಷ್ಣುವಿನ ನಿದ್ದೆಯಿಂದ ಅಸಮಾಧಾನಗೊಂಡ ದೇವಾನುದೇವತೆಗಳು ಮತ್ತೆ ಪುನಃ ಬ್ರಹ್ಮನಲ್ಲಿಗೆ ತೆರಳುತ್ತಾರೆ ಹಾಗೂ ವಿಷ್ಣು ನಿದ್ದೆಯಲ್ಲಿರುವುದನ್ನ ಬ್ರಹ್ಮನಿಗೆ ತಿಳಿಸುತ್ತಾರೆ. ಆಗ ಬ್ರಹ್ಮದೇವನು ವಿಷ್ಣುವನ್ನ ನಿದ್ದೆಯಿಂದ ಎದ್ದೇಳಿಸಲು ಮೌರಿ ಎನ್ನುವ ಹುಳುವನ್ನ ಬಿಡುತ್ತಾನೆ. ಆ ಹುಳು ಹೋಗಿ ವಿಷ್ಣು ಮಲಗಿದ್ದ ಬಿಲ್ಲನ್ನ ಕತ್ತರಿಸುತ್ತದೆ. ಈ ಕತ್ತರಿಸಿದ ಭಾಗವು ವಿಷ್ಣುವಿನ ರುಂಡವನ್ನ ತುಂಡರಿಸಿತು ಎನ್ನಲಾಗಿದೆ. ವಿಷ್ಣುವಿನ ತಲೆ ತುಂಡರಿಸಿದ ಸಂದರ್ಭದಲ್ಲಿ ಇಡೀ ವಿಶ್ವವನ್ನೇ ಕತ್ತಲು ಆವರಿಸಿತ್ತು. ವಿಷ್ಣುವಿನ ಈ ಸ್ಥಿತಿಯನ್ನ ನೋಡಿ ದೇವಾನುದೇವತೆಗಳು ಬೇಸರಕ್ಕೆ ಒಳಗಾಗುತ್ತಾರೆ, ಮುಂದೇನು ಮಾಡಬೇಕೆಂಬ ಚಿಂತೆಗೆ ಒಳಗಾಗುತ್ತಾರೆ. ಆಗ ಬ್ರಹ್ಮದೇವನು ದೇವಾನುದೇವತೆಗಳಿಗೆ ತಾಯಿ ಭಗವತಿಯನ್ನು ಸ್ಮರಿಸುವಂತೆ ಕೇಳಿಕೊಳ್ಳುತ್ತಾನೆ. ಆಗ ದೇವಾನುದೇವತೆಗಳು ಭಗವತಿ ಪೂಜೆಯನ್ನ ಮಾಡಿ ದೇವಿಯನ್ನ ಸಂತಸಗೊಳಿಸುತ್ತಾರೆ. ದೇವತೆಗಳ ಪೂಜೆಗೆ ಪ್ರತ್ಯಕ್ಷಳಾದ ದೇವಿಯು ಹಯಗ್ರೀವ ರಾಕ್ಷಸನ ಸಂಹಾರಕ್ಕಾಗಿ ಹೀಗೆಲ್ಲ ಮಾಡಲಾಯಿತೆಂದು ಹೇಳುತ್ತಾಳೆ. ಅಷ್ಟು ಮಾತ್ರವಲ್ಲದೆ ಇದೀಗ ರುಂಡವನ್ನ ಕಳೆದುಕೊಂಡ ವಿಷ್ಣುವಿನ ಮುಂಡಕ್ಕೆ ಅಶ್ವದ ತಲೆಯನ್ನು ತಂದು ಜೋಡಿಸುವಂತೆ ಸಲಹೆ ನೀಡುತ್ತಾಳೆ. ಈ ಹಿಂದೆ ಹಯಗ್ರೀವನೆಂಬ ಅಸುರನು ತನ್ನ ಕಠಿಣ ತಪಸ್ಸಿನಿಂದ ಭಗವತಿ ದೇವಿಯನ್ನ ಸ್ಮರಿಸಿಕೊಂಡು ಆಕೆಯ ಬಳಿ ತನಗೆ ಮರಣವೇ ಬಾರದಂತೆ ವರವನ್ನ ಕೇಳಿರುತ್ತಾನೆ. ಪ್ರತ್ಯಕ್ಷಳಾದ ಭಗವತಿ ದೇವಿಯು ಅಸುರ ಹಯಗ್ರೀವನನ್ನ ಕುರಿತು ಈ ವರವನ್ನು ನೀಡಲು ಸಾಧ್ಯವಿಲ್ಲ, ಯಾಕೆಂದರೆ ಭೂಮಿಯಲ್ಲಿ ಜನಿಸಿದ ಪ್ರತಿಯೊಂದು ಮನುಷ್ಯ, ಕ್ರಿಮಿ ಕೀಟಗಳು ಕೂಡ ಒಂದಲ್ಲ ಒಂದು ದಿನ ಮರಣ ಹೊಂದಲೇಬೇಕು. ಹೀಗಾಗಿ ವರವನ್ನ ಹೊರತುಪಡಿಸಿ ಬೇರೆ ಯಾವುದಾದರೂ ವರವನ್ನು ಕೇಳುವಂತೆ ಕೇಳುತ್ತಾಳೆ. ಆಗ ಅಸುರ ಹಯಗ್ರೀವನು ತನಗೆ ಮರಣ ಬರುವಂತಿದ್ದರೆ ಅದು ಕೇವಲ ಹಯಗ್ರೀವ ಅಂದರೆ ಅರ್ಧ ದೇಹ ಕುದುರೆ, ಇನ್ನರ್ಧ ದೇಹ ಮನುಷ್ಯ ಈ ರೂಪದಲ್ಲಿರುವುದರಿಂದ ಮಾತ್ರ ಮರಣ ಬರುವಂತೆ ಬೇಡಿಕೊಳ್ಳುತ್ತಾನೆ. ಆಗ ದೇವಿ ಅಸ್ತು ಎಂದು ಅಲ್ಲಿಂದ ಹೊರಟಳೆಂಬ ಉಲ್ಲೇಖವಿದೆ. ವರವನ್ನ ಪಡೆದ ಹಯಗ್ರೀವ ಅಸುರನು ತನ್ನನ್ನು ಇನ್ನು ಯಾರೂ ಸಾಯಿಸಲಾರರು ಎಂಬ ಅಹಂಕಾರದಿಂದ ಭೂಲೋಕ ಸೇರಿದಂತೆ ದೇವಲೋಕವನ್ನ ಕೂಡ ಆಳಲು ಆರಂಭಿಸುತ್ತಾನೆ ಹಾಗೂ ದೇವಾನುದೇವತೆಗಳಿಗೆ ಕೂಡ ಹಿಂಸಿಸಲು ಆರಂಭಿಸುತ್ತಾನೆ. ಆದ್ದರಿಂದ ಅಸುರ ಹಯಗ್ರೀವನನ್ನ ವಧಿಸಲು ವಿಷ್ಣುವಿಗೆ ಹಯಗ್ರೀವ ಅಂದರೆ ಕುದುರೆಯ ತಲೆಯನ್ನ ಜೋಡಿಸುವಂತೆ ಭಗವತಿ ದೇವಿಯು ಹೇಳುತ್ತಾಳೆ. ಭಗವತಿಯ ಆಜ್ಞೆಯಂತೆ ವಿಷ್ಣುವಿಗೆ ಕುದುರೆಯ ರುಂಡವನ್ನ ಜೋಡಿಸಲಾಗುತ್ತದೆ. ಆಗ ವಿಷ್ಣುವು ತನ್ನ ಹಯಗ್ರೀವ ರೂಪದಲ್ಲಿ ಅಸುರ ಹಯಗ್ರೀವನನ್ನ ಸಂಹಾರ ಮಾಡುತ್ತಾನೆ. ಇದೇ ವಿಷ್ಣುವಿನ ಹಯಗ್ರೀವ ಅವತಾರದ ರೋಚಕವಾದ ಕತೆ. ಧನ್ಯವಾದಗಳೊಂದಿಗೆ ನಾನು ನಿಮ್ಮ ಪ್ರೀತಿಯ ಕಿರಣ್ ಮಂಜುನಾಥ್ ಪಾಲನ್ಕರ್.